Tejasvi ಸೂರ್ಯ ಅವರ ಕೆಲವು ಹಿತನುಡಿಗಳನ್ನು ಕೇಳೋಣ ಬನ್ನಿ.
ಅಧ್ಯಕ್ಷರು ಅವ್ರನ್ನ ಬರಮಾಡಿಕೊಳ್ಬೇಕು. Tejaswi ಅವರು ಬರಬೇಕು. Tejasvi ಸೂರ್ಯ ಅವ್ರನ್ನ ತಮಗೆಲ್ಲ ಪರಿಚಯ ಮಾಡಿಕೊಡೋದು, ಹವ್ಯಕರಿಗೆ ಅಪ್ಪೆ ಪರಿಚಯ ಮಾಡಿಕೊಡೋದು ಎರಡೂ ಒಂದೇ ಅಂತ ನಂಗೆ ಅನಿಸ್ತದೆ. ಯಾಕಂದರೆ ಅಷ್ಟು ಖ್ಯಾತಿಯತ್ತರು. ಕನ್ನಡದಲ್ಲೊಂದು ಮಾತಿದೆ, ಬೆಳೆಯ ಸಿರಿಯನ್ನು ಮೊಳಕೆಯಲ್ಲಿ ನೋಡು ಅಂತ. ನಮಗಂದೇ ಗೊತ್ತಾಗಿದ್ದು ಅವರ ನನ್ನ ವಾರಿಗೆಯವರಿಗೆಲ್ಲ, ಅಂದರೆ ನಮ್ಮ ಭಾಷೆಯಲ್ಲಿ ಹೇಳೋದಿದ್ರೆ ಸಣ್ಣ ಮಾಣಿ ಹಂಗಿದ್ದಂಗಿಂದ ಗೊತ್ತಿರುವಂಥವ್ರು. ಅಂಥವರ ಆ ಸಿರಿ ಬೆಳೆಯ ಮೊಳಕೆಯನ್ನು ಕಂಡವರು ನಾವೆಲ್ಲ. ನಮ್ಮ ರಾಮಚಂದ್ರಾಪುರ ಮಠದ ಶಿಬಿರದಲ್ಲಿ ಆರಂಭ ಕಾಲದಲ್ಲಿ ಅವರು ಭಾಗವಹಿಸ್ತಿದ್ರು. ಆವಾಗಲೇ ನಮಗನ್ಸಿದ್ದು ಇವರಲ್ಲೊಬ್ಬ ಮೋದಿ ಜನಿಸ್ತಾನೆ ಅಂತ, ಆ ಥರ ಅನಿಸಿದ್ದು ನಮಗೆ. ಅಂತಹ ಸಿರಿ ಮೊಳಕೆ ಅವರು. ಅವರು ನಮ್ಮ ನಿಮ್ಮೆಲ್ಲರ ಇಡೀ ದೇಶದ ಕಣ್ಮಣಿ ಆಗ್ತಾ ಇದ್ದಾರೆ. ಅವರು ಬರೇ Tejasvi ಸೂರ್ಯ ಆಗಿದ್ದಲ್ಲ, ಆ Tejasvi ಸೂರ್ಯ ಆಗೋ ಹಿಂದೆ ಅವರ ಕುಟುಂಬದ ಸಂಸ್ಕಾರ ಇದೆ. ಸೂರ್ಯನಾರಾಯಣ ರಾಯರು ಬಹಳ ವೈದಿಕ ವಿದ್ವಾಂಸರು ಆಗಿದ್ದರು, ಉನ್ನತ ಸ್ಥಾನದಲ್ಲಿದ್ದು. ತಾಯಿ ಸಂಸ್ಕೃತ ಶಿಕ್ಷಕಿಯಾಗಿದ್ದರು, ಸಂಸ್ಕೃತ ಭಾಷೆಯನ್ನು ಕಲಿತರು. ಅದರಿಂದ ಒಳಗಿನ ಸ್ಥೈರ್ಯ ಬಂತು, ವಾಗ್ಜರಿ ಬಂತು. ಆಮೇಲೆ ತಂದೆಯವರಿಂದ ವೈದಿಕ ಸಂಸ್ಕಾರಗಳು ಬಂದು ಅದರಿಂದ ಒಂದಿಷ್ಟು ತೇಜಸ್ಸನ್ನು ಪಡೆದ, ಓಜಸ್ಸನ್ನು ಪಡೆದ Tejaswi ಅವರವರು. ಹಾಗೆ ವಿದ್ಯಾರ್ಥಿ ಪರಿಷತ್ತಿಂದ ಸಂಘಟನೆಯನ್ನು ಕಂಡರು. ಅವರು ಸಮಾಜದಲ್ಲಿ ಮನಸ್ವಿಗಳಾದರು, ಅವರು ಸಂಸತ್ತಿನಲ್ಲಿ ವರ್ಚಸ್ವಿಗಳಾದರು. ಇವೆಲ್ಲ ಸೇರಿ ಆಗಿದ್ದು ಈ Tejasvi ಸೂರ್ಯ ಅನ್ನೋ ಬೆಳಕು. ಅವರು ನಮ್ಮ ವೇದಿಕೆಗೆ, ನಮ್ಮ ಸಮಾಜಕ್ಕೆ ಇವತ್ತು ಬೆಳಕನ್ನು ತಂದಿದ್ದಾರೆ, ವೇದಿಕೆಗೂ ಆ ಬೆಳಕನ್ನು ತಂದಿದ್ದಾರೆ. ಅವರು ನಮ್ಮ ಮುಂದೆ ನಮ್ಮ ಜೊತೆ ಇರೋದು ನಮಗೆಲ್ಲ ಗರ್ವದ ವಿಷಯ, ಬರೇ ಹೆಮ್ಮೆಯ ವಿಷಯ ಅಲ್ಲ, ಅದು ಗರ್ವದ ವಿಷಯ. ಅವ್ರ ಜೊತೆ ನಾವೆಲ್ಲ ಇದ್ದೇವೆ, ಹಿರಿಯರೆಲ್ಲ ಆಶೀರ್ವಾದ ಮಾಡ್ತೇವೆ. ಅವರು ನಮ್ಮ ಜೊತೆ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮತ್ತು ಸಭಾ ಪೂಜೆಯನ್ನು ಸಲ್ಲಿಸ್ತೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರಿವತ್ತು ದಿಕ್ಸೂಚಿ ಭಾಷಣ ಅಲ್ವೇ, ಸೂರ್ಯ ದಶ ದಿಶೆಗೆ ಈಶ, ಅವನಲ್ಲದೆ ಬೇರೆ ಯಾರು ದಿಕ್ಸೂಚಿ ಮಾಡೋರು. ಆದ್ದರಿಂದ ತೇಜಸ್ವಿಯು ಓಜಸ್ವಿಯೂ ಆದ ಸೂರ್ಯ ಅವರು ನಮಗೆ ಇವತ್ತು ದಿಕ್ಸೂಚಿ ಭಾಷಣವನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ನಮಸ್ತೆ.
ಬಹಳ ಸಂತೋಷ ಆಗ್ತಿದೆ ಇವತ್ತು ತಮ್ಮೆಲ್ಲರೂ ಮಧ್ಯದಲ್ಲಿ ಬರಲಿಕ್ಕೆ. ಮಹಾಸಭೆಯ ಅಧ್ಯಕ್ಷರಾದಂಥ, ಆಗಲೇ ಆಂಟ್ರಪ್ರಿನರ್ಸ್ನ ಸೆಷನ್ನಲ್ಲಿ ಒಂದು ಮಾತು ಹಾಗೆ ಬಂತು, ನಾಯಕರು ಆಂಟ್ರಪ್ರಿನೋರ್ ಇದ್ದಾಗ ಆ ಒಂದು ಕಲ್ಚರ್ ಕೆಳಗಡೆ ತನಕ ಅದು ಬರುತ್ತೆ ಅಂತ. ಹವ್ಯಕ ಮಹಾಸಭೆಯ ಅಧ್ಯಕ್ಷರೇ ಡಾಕ್ಟರ್ ಗಿರಿಧರ್ ಕಜೆ ಅವರು ಪ್ರೇರಣೆ ಕೊಡುವಂಥ ರೀತಿಯಲ್ಲಿ ಒಂದು ಆಂಟ್ರಪ್ರಿನೋರಲ್ ಜರ್ನಿಯನ್ನು ಅವರು ಡಾಕ್ಟರ್ ಆಗಿ ಆಯುರ್ವೇದ ತಜ್ಞರಾಗಿ ಮಾಡಿರುವಂಥದ್ದು ಇವತ್ತಿನ ಯುವ ಪೀಳಿಗೆಗೆ ಬಹಳ ದೊಡ್ಡ ಪ್ರೇರಣೆ ಅಧ್ಯಕ್ಷರೇ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಆಹ್ವಾನ ಮಾಡಿ ನನಗೆ ಇವತ್ತು ನಿಮ್ಮೆಲ್ಲರೂ ಮಧ್ಯದಲ್ಲಿ ಬರುವಂಥ ಅವಕಾಶ ಮಾಡಿಕೊಟ್ರಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಅಭಿನಂದನೆ ಮತ್ತು ಕೃತಜ್ಞತೆಗಳು. ಒಂದು ಮೊದಲನೇ ನಾನು ಹೇಳಲೇಬೇಕು, ಎರಡನೇ ಬಾರಿ ಚುನಾವಣೆಯಲ್ಲಿ ನಿಲ್ಲದಾಗ್ಲೂ ಕೂಡ ತಾವೆಲ್ಲರೂ ಕೂಡ, ಯಾಕೆಂದ್ರೆ ನಿಮ್ಮಲ್ಲಿ ಬಟ್ ಬಹಳ ಸಿಗ್ನಿಫಿಕೆಂಟ್ಲಿ ಡಿಸ್ಪ್ರಪೋರ್ಷನೇಟ್ ಇನ್ಫ್ಲೂಯೆನ್ಸ್ ಇರುವಂತ ಒಂದು ಸಾಧನೆಯ ಶಿಖರದಲ್ಲಿ ಕೂತಿರುವಂತ ಸಮಾಜ ಇದು. ಅದರಲ್ಲೂ ಕರ್ನಾಟಕದ ಪತ್ರಿಕೆಗಳು ನೀವು ತಗೊಂಡ್ಬಿಟ್ರಂತೂ ಏನೋ ಎಲಿಜಿಬಿಲಿಟಿ ಕ್ರೈಟೀರಿಯಾನೇನೋ ಎಡಿಟರ್ ಆಗಕ್ಕೆ ಅನ್ನೋ ರೀತಿ ಇದ್ದಂಗಿದೆ. ಪತ್ರಿಕೆಯಲ್ಲಿ ಎಡಿಟರ್ ಆಗಬೇಕು ಅಂದ್ರೆ ಅವರು ಹವ್ಯಕರಿದ್ರೆ ಎಡಿಟರ್ ಅಂತ ಎಲಿಜಿಬಿಲಿಟಿ ಕ್ರೈಟೀರಿಯಾ ಆಗೋ ರೀತಿ ಇವತ್ತು ಕರ್ನಾಟಕ ಪತ್ರಿಕೋದ್ಯಮದಲ್ಲೂ ಕೂಡ ಬಹಳ ದೊಡ್ಡ ಸಾಧನೆ ಹವ್ಯಕ ಸಮಾಜದಿಂದ ಆಗಿದೆ. ಅವ್ರದ್ದು ಕೂಡ ಬಹಳ ದೊಡ್ಡ ಆಶೀರ್ವಾದ ಇದೆ. ಇದೆಲ್ಲದಕ್ಕೂ ಕಿರೀಟ ಪ್ರಾಯವಾಗಿರುವಂಥದ್ದು ಅಂದ್ರೆ, ನಾನು ಬಹುಶಃ ಒಂದು 7-8 ವರ್ಷದಿಂದ ಪೂಜ್ಯ ರಾಘವೇಶ್ವರ ಸ್ವಾಮೀಜಿಗಳ ಹತ್ರ ನಮ್ಮ ಮನೆಯವರೆಲ್ಲರೂ ನಾವು ಹೋಗ್ತಾನೆ ಇರ್ತೀವಿ. ಸ್ವಾಮೀಜಿಗಳನ್ನ ನೋಡದ ತಕ್ಷಣನೇ ಬಹುಶಃ ನೀವೆಲ್ಲರೂ ಕೂಡ you will agree to this opinion, ಅವರನ್ನ ನೋಡದಿದ್ದ ಹಾಗೇನೆ ಒಂದು ತಾಯಿಯ ವಾತ್ಸಲ್ಯದ ಪ್ರೀತಿಯನ್ನು ಸ್ವಾಮೀಜಿಯವರ ಕಣ್ಣಿನಿಂದನೇ ಕೊಡ್ತಾರೆ, ಪ್ರೀತಿ ಕೊಡ್ತಾರೆ. ಅದರ ಬಹಳ ದೊಡ್ಡ ಆಶೀರ್ವಾದವನ್ನು ಪಡೆದಿರುವಂಥವ್ ನಾನು. ಪ್ರತಿ ವರ್ಷ ನನ್ನ ಹುಟ್ಟದ ಹಬ್ಬಕ್ಕೆ ಸ್ವಾಮೀಜಿಗಳು ಯಾವಾಗಲೂ ಕೂಡ ಒಂದು ಆಡಿಯೋ ನೋಟಲ್ಲಿ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕಳಿಸ್ತಾರೆ. 1.5-2 ನಿಮಿಷ ಇರುವಂತಹ ಒಂದು ಆಡಿಯೋ ನೋಟ್ ಇದು ಹಲವಾರು ವರ್ಷಗಳಿಂದ ಅವ್ರು ಕಳಿಸ್ಕೊಂಡ್ ಬಂದಿದ್ದಾರೆ. ಎಷ್ಟು ಮನಸ್ಸು ತುಂಬಿ ಆಶೀರ್ವಾದ ಮಾಡಿ ಹರಿಸಿರ್ತಾರೆ ಅಂತಂದ್ರೆ, ನಾನು ಎಷ್ಟೋ ಸತಿ ಬೇಜಾರಾದಾಗ, ಕೆಲಸ ಅನ್ಕೊಂಡಂಗೆ ಆಗ್ದಲೇ ಇದ್ದಾಗ, ಯಾವುದೋ ಚಾಲೆಂಜಸ್ಗಳು ಎದುರುಗಡೆ ಬಂದಾಗ ನಾನು ಅದನ್ನು ಪಿನ್ ಮಾಡಿ ಇಟ್ಕೊಂಡಿರ್ತೀನಿ ನನ್ನ ವಾಟ್ಸಾಪ್ನಲ್ಲಿ, ಅದು ಅಳಸೋಗ್ಬಿಡ್ಬಾರ್ದು, ಅದು ಡಿಸಪಿಯರ್ ಆಗ್ಬಿಡಬಾರ್ದು ಅಂತ.
ಕೌಂಟ್ಲೆಸ್ ಟೈಮ್ಸ್ ಮನೋಬಲ ಕಡಿಮೆ ಆದಾಗ, ಕಾನ್ಫಿಡೆನ್ಸ್ ನನ್ನಲ್ಲಿ ನನಗೆ ಕಡಿಮೆ ಆಗೋದಾಗ, ಏನು ಮಾಡೋದು ಅಂತ ದಿಕ್ ಗೊತ್ತಾಗ್ದಲೇ ಇದ್ದಾಗ, ವಾಪಸ್ ಸುಮ್ಮನೆ ಹೋಗಿ ಸ್ವಾಮೀಜಿಗಳು ಕಳಿಸಿರುವಂಥ ಬರ್ಡೇ ವಿಶಸ್ಸನ್ನು ಸುಮ್ಮನೆ ಮತ್ತೊಂದು ಸತಿ ಕೇಳಿಸಿದ್ದೀನಿ. It has given me a new lease of energy every single. ನನಗದು ಈ ಎಲ್ಲ ನೆನಪುಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದಾಗ ಬಹಳ ಖುಷಿ ಆಯಿತು, ನೆನಪಾಯಿತು. ಇನ್ನೊಂದು ಅಧ್ಯಕ್ಷರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕು. ಬಹುಶಃ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಬಹುಶಃ ಫಸ್ಟ್ ಟೈಮ್ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ನಾನು ನನ್ನ ಒಂದು ಆಂಟ್ರಪ್ರಿನರಲ್ ಸ್ಟೋರಿ ಹೇಳ್ತಾ ಇರೋದು. ನಾನು ನಮ್ಮ ಸ್ನೇಹಿತರೆಲ್ಲ ನನ್ನ ಜೊತೆ ಯಾವಾಗಲೂ ABVPಯಲ್ಲಿ ಮತ್ತು ನಂತರದ BJPಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದಂಥ ಟೈಮ್ನಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದಂಥ ನನ್ನ ಸ್ನೇಹಿತರ ತಂಡ ಏನಿದ್ರು ನಾನು ನೆಚ್ಕೊಂಡು ಬಂದಿದ್ರು. ಆವಾಗ ನಾನು ಅಡ್ವೊಕೇಟ್ ಆಗಿ ಜಸ್ಟ್ ಆಗ ನನ್ನ ಪ್ರಾಕ್ಟೀಸ್ ಪ್ರಾರಂಭ ಆಗಿತ್ತು. ಸೊ ಆಗ ಭಾಳ ದೊಡ್ಡ ಮಟ್ಟದಲ್ಲಿ ನನ್ನ ಆದಾಯ ಆಗ ಪ್ರಾಕ್ಟೀಸಿಂದ ಬರ್ತಾ ಇರಲಿಲ್ಲ. ಆಗಿನ್ನೂ ಜಸ್ಟ್ ಒಂದು 6 ತಿಂಗಳು 1 ವರ್ಷ ಆಗಿತ್ತು ಪ್ರಾಕ್ಟೀಸ್. ಬಟ್ ನನ್ನ ಮೇಲೆ ಡಿಪೆಂಡ್ ಆಗಿದ್ದಂಥ ಒಂದು 5-6 ಜನ 6-7 ಜನ ಹುಡುಗರಿದ್ರು. ಅವರೆಲ್ಲರೂ ಏನಾದರೂ ಒಂದು ದಾರಿ ಮಾಡಿಕೊಡ್ಬೇಕು, ಯಾಕೆಂದರೆ ಫೈನಾನ್ಷಿಯಲ್ ಆಗಿ ಒಂದು ಸ್ವಲ್ಪ ಸ್ಟೇಬಲ್ ಆಯಿತು ಅಂದರೆ ನಮಗೆ ಪೊಲಿಟಿಕಲಿ ಎಲ್ಲದಕ್ಕೂ ನನ್ನ ಜೊತೆಗೆ ಇರ್ಲಿಕ್ಕಾಗತ್ತೆ, ನಾವೆಲ್ಲ ಒಟ್ಟಿಗೆ ಒಂದು ಟೀಮಾಗಿ ಕೆಲಸ ಮಾಡ್ಬೋದಿತ್ತು, ಅದಕ್ಕೆ ಏನಾದರೂ ಮಾಡಬೇಕು ಅಂತಿತ್ತು. ಏನು ಮಾಡೋದು ಅಂತ ಹಿಂಗೆ ಹರಟೆ ಹೊಡಿತಾ ಕೂತಾಗ ಯಾರೋ ನಮ್ಮ ಫ್ರೆಂಡು ಒಂದು ಐಡಿಯಾ ಕೊಟ್ಟರು, ಒಂದು ಹೋಟ್ಲು ಶುರು ಮಾಡೋಣ ಅಂತ. ಸರಿ ಆಯಿತು, ಒಂದು ಹೋಟ್ಲು ಶುರು ಮಾಡೋಣ ಅಂತ. ಏಕೆಂದರೆ ಇಲ್ಲಿ ನಮ್ಮ ಕೃಪೇಶ್ ಅವ್ರ ರೀತಿ ಆಗಲಿ, ನಮ್ಮ ಶ್ರೀಹರಿ ಅವ್ರ ಜೊತೆ ಆಗಲಿ, ನಾವೆಲ್ಲ ಏನು ಟೆಕ್ನಾಲಜಿ ಓದೋರಲ್ಲ, ಏನು ಇಂಜಿನಿಯರ್ಸ್ ಅಲ್ಲ, ಇನ್ನೇನು ಮಾಡೋದು ಅಂತಿದ್ದಾಗ ನಮ್ಮ ಬೆಂಗಳೂರು ಸೌತ್ ಅಂತಂದರೆ ನಿಮಗೆ ಗೊತ್ತು, ಒಂದು ದಿವಸ ಬೆಳಗ್ಗೆ ತಾಜಾ ತಿಂಡಿಗೆ ಇಲ್ಲಿಗೆ ಹೋಗಿ, ಇನ್ನೊಂದು ದಿವಸ ಅಲ್ಲಿ ಇಡ್ಲಿ ವಡೆ ತಿನ್ನೋಕ್ಕೆ ಬ್ರಾಹ್ಮಿನ್ ಕಾಫಿ ಬಾರ್ಗೆ ಹೋಗು, ಈ ಕಡೆ SLBಗೆ ಹೋಗು, ಇದೇ ಥರ ರೌಂಡ್ ತಿಂದು ತಿಂದು ಒಂದು ಹೋಟ್ಲು ಮಾಡೋಣ ನಡೆಯುತ್ತೆ ಅಂತಾಯ್ತು. ಸರಿ, ಎಲ್ಲಿ ಜಾಗ ಹುಡ್ಕೋದು ಅಂತಂದರೆ ಮನೆ ಹತ್ರನೇ ಸೀತಾ ಸರ್ಕಲಲ್ಲಿ ಒಂದು ಜಾಗ ಸಿಕ್ತು. ಸರಿ, ಏನಿಡೋದು ಹೆಸರು ಅಂತ. ಸರಿ, ನಾನು ಹೇಳಿದೆ ಒಂದು ಕೆಲಸ ಮಾಡೋಣ, ಹವ್ಯಕ ಮೆಸ್ ಅಂತ ಹೆಸರಿಡೋಣ ಇದಕ್ಕೆ ಅಂತ. ನಿಮಗೆ ಗೊತ್ತಿರ್ಬೋದು, ಗಿರಿನಗರದಲ್ಲಿ ಆ ಭಾಗದಲ್ಲಿ ಬಹಳಷ್ಟು ಜನ ಅದ್ರಲ್ಲಿ ಊಟ ಮಾಡಿರ್ಬೋದು ನೀವು, ಹವ್ಯಕ ಮೆಸ್ ಅಂತ. ಇವತ್ತೊಂದು ವಿಷಯ ನಿಮಗೆ ಹೇಳ್ತೀನಿ, ಆ ಹವ್ಯಕ ಮೆಸ್ ಶುರು ಮಾಡಿದಂಥ 4 ಜನರಲ್ಲಿ ಯಾರೂ ಹವ್ಯಕರಿರ್ಲಿಲ್ಲ. ಆದ್ರೆ ನಾ ಹೆಸರು ಮಾತ್ರ ಇಟ್ವಿ, ಯಾಕೆಂದ್ರೆ ಅಲ್ಲಿ ಹವ್ಯಕರು ಜಾಸ್ತಿ ಇದ್ದಾರೆ, ನಮ್ಮವ್ರದ್ದು ಅನ್ಕೊಂಡು ಹೋಟ್ಲು ಬರಲಿ ಇವರು ಅಂತ. ಆದ್ರೆ ಭಟ್ರೊಬ್ರನ್ನ ಹವ್ಯಕರನ್ನ ಕರ್ಕೊಂಡ್ ಬಂದಿದ್ವಿ. ಆದ್ರೆ ಹವ್ಯಕರೊಬ್ರು ಭಟ್ರನ್ನ ಕರ್ಕೊಂಡ್ ಬಂದಿದ್ರಿಂದ ಒಂದ್ ಸ್ವಲ್ಪ ಕ್ರೆಡಿಬಿಲಿಟಿ ಬಂತು ನಮ್ಮ ಹೋಟ್ಲ್ ಹೆಸರಿಗೆ. ಬಟ್ ಭಾಳ ಅಪ್ಪೆ ಹುಳಿ, ತಂಬುಳಿ ಎಲ್ಲ ಉತ್ತರ ಕನ್ನಡದ ಹವ್ಯಕರ ಊಟ ಸ್ಪೆಷಲ್ ಆಗಿ ಅದರಲ್ಲಿ ಮಾಡ್ತಿತ್ತು. ನಾವು ಸ್ವಲ್ಪ ಅಗ್ರೆಸಿವ್ ಪ್ರೈಸಿಂಗ್ ಇಡೋಣ ಅಂದ್ಕೊಂಡು ನಮ್ಮ ಕಾಸ್ಟ್ ಪ್ರೈಸೇನೆ 80 ರೂಪಾಯಿ, 85 ರೂಪಾಯಿ ಆದ್ರೂ ನಾವು 60 ರೂಪಾಯಿಗೆ ಊಟ ಕೊಟ್ವಿ ಬಿಗಿನಿಂಗಲ್ಲಿ, ಫುಲ್ ಮಾರ್ಕೆಟ್ ಆಗಬೇಕು ಅಂತ. ಏನು ಲಾಠಿ ಚಾರ್ಜ್ ಆಗೋ ಲೆವೆಲಲ್ಲಿ ಜನ ಹೋಟ್ಲಲ್ಲಿ. ನಮಗೆ ಜನನೇ ಬಂದು ಹೇಳೋರು, ಸರ್ ಏನು ಇಷ್ಟು ಕಡಿಮೆ ರೇಟಿಗೆ ಇಷ್ಟೆಲ್ಲ ಕೊಡ್ತಾ ಇದ್ದೀರಾ, ಒಂದು ಸ್ವಲ್ಪ ಜಾಸ್ತಿ ಮಾಡಿ ಅಂತ. ಒಂದು 3 ತಿಂಗಳೇನೋ ನಡೆಸಿದ್ವಿ. ಆ 3 ತಿಂಗಳು ಕೋರ್ಟ್ ಹೋಗಕ್ಕಾಗ್ತಾ ಇರಲಿಲ್ಲ. ಯಾರನ್ನ ಕೆಲಸಕ್ಕೆ ಅಡುಗೆಯವರಂತೂ ನಮಗೆ ಭಯಂಕರ ಟಾರ್ಚರ್ ಕೊಟ್ಟರು. ಅಡುಗೆ ಗಿಡ್ಗೆ ಹೋಟ್ಲು ನಡೆಸಿರೋರಿಗೆ ಗೊತ್ತಿರುತ್ತೆ ಯಾವ ಥರ ಕಂಟ್ರೋಲಿಗೆ ತಗೊಂಡ್ಬಿಡ್ತಾರೆ ಅಡುಗೆಯವರು ಅಂತ. ಸಾಂಬಾರ್ ಮಾಡಿ ಇನ್ನೇನು ಸಾರು ಬಡಿಸ್ಬೇಕು, ಅನ್ನ ಖಾಲಿ. ಏನ್ ಜನ ಅಲ್ಲಿ. ಆಮೇಲೆ ಏನಾಯ್ತು ಅಂತ ಹೋಗಿ ಕೇಳಕ್ ಹೋದ್ರೆ 3-4 ದಿವಸದ ಹಿಂದಿಂದ ಏನೋ ಹೇಳಿದ್ದು ಕೋಪಕ್ಕೆ ಅನ್ನ ಕಡಿಮೆ ಮಾಡಿ ಅವತ್ತು ಸ್ವಲ್ಪ ತೀರಿಸ್ಕೊಳ್ಳೋರು ಸೇಡು. ಇದನ್ನೆಲ್ಲ ಒಂದ್ 3-4 ತಿಂಗಳು ಮಾಡ್ತು. ಆಮೇಲೆ ಮೇಜರ್ ಸಮಸ್ಯೆ ಆಗ್ತಿದ್ದಿದ್ದು ಈ ಬಡಿಸೋರು ಮತ್ತೆ ಕ್ಲೀನಿಂಗ್ ಸ್ಟಾಫ್ ಸಿಗ್ತಾ ಇರಲಿಲ್ಲ. ನಾನು ನನ್ನ ಫ್ರೆಂಡ್ಸ್ ಎಲ್ರು ದಿನ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಒಬ್ರು ಕ್ಯಾಶಿಯರ್ ಕೌಂಟ್ರಲ್ಲಿ ಕೂರು, ಇನ್ನೊಬ್ಬ ಕ್ಲೀನ್ ಮಾಡು, ಇನ್ನೊಬ್ಬ ಅಡುಗೆ ಮನೇಲಿ ಇದು ಮಾಡು, ಇದೇ ಆಗೋಯ್ತು. ಆಮೇಲೆ ಇದರಿಂದ ಮಾರ್ಗ ಏನು ಅಂತ ಗೊತ್ತಾಗ್ದಲೆ ಈಗೆಲ್ಲ ಆಂಟ್ರಪ್ರಿನರ್ಸು ಕಂಪ್ನಿ ಶುರು ಮಾಡಿ ಏನು ಎಕ್ಸಿಟ್ ಆಗ್ತಾರೆ, ನಾವು ಒಂದು ಎಕ್ಸಿಟ್ ಸ್ಟ್ರಾಟಜಿ ಹುಡ್ಕೋಣ ಅಂತ ಅನ್ಕೊಂಡ್ವಿ. ಆದರೆ ಅದನ್ನ ಕೊಂಡ್ಕೊಳ್ಳೋಕೆ ಯಾರು ಇಲ್ಲದೆ ಇದ್ದಿದ್ರಿಂದ ನಾವು ಅಡುಗೆ ಭಟ್ರಿಗೆ ಮಾರಬೇಕಾಯ್ತು.
ಇವತ್ತು ಮಾನ್ಯ ಸಂಸದರಾದ ತೇಜಸ್ವಿ ಅಣ್ಣ ಅವರು ಬಂದಿದ್ದಾರೆ. ಸೊ ಅವ್ರ ಹೆಸರಿಗೆ ತಕ್ಕಂತೆ ಅವ್ರ ಮುಖದಲ್ಲೂ ಒಂದು ತೇಜಸ್ಸಿದ್ದು, ಅವ್ರಿಗೆ ಮಾತಾಡಿ ನಂಗೆಲ್ಲರನ್ನು ಮೋಟಿವೇಟ್ ಮಾಡಿದ. ನಮ್ಮ ಅಂದರೆ ಈಗಿನ ಯುವ ಜನತೆಗೆ ಅವರೊಂದು ಮಾದರಿ. ಮತ್ತು ಅಧ್ಯಕ್ಷರಾದ ಡಾಕ್ಟರ್ ಗಿರಿಧರ್ ಕಜೆ ಸರ್ ಅವರು ಅವರ ಮೆಡಿಕೇಶನ್ ಮೂಲಕ ಹಲವಾರು ಜನರ.